ನಾಳೆ 244 ಜಿಲ್ಲೆ 259 ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ಮಾಡಲಾಗುತ್ತೆ. ರಾಜ್ಯದ 3 ಜಿಲ್ಲೆಗಳಲ್ಲಿ ಅಣಕು ಕಾರ್ಯಾಚರಣೆ ಮಾಡಲಾಗುತ್ತೆ. ಇನ್ನು ನಾಳೆ ನಡೆಯುವಂತಹ ಮಾಕ್ ಡ್ರಿಲ್ ಬಗ್ಗೆ ಸ್ಥಳಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಎಲ್ಲೆಲ್ಲಿ ಆ ಮಾಕ್ ಡ್ರಿಲ್ಗಳು ನಡೆಯುತ್ತೆ ಆ ಒಂದು ಸ್ಥಳಗಳನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿಗಳು ಕೂಡ ನಡೀತಾ ಇದೆ. ಹಲಸೂರು ಸಿವಿಲ್ ಡಿಫೆನ್ಸ್ ಕೇಂದ್ರ ಕಚೇರಿ ಮೈದಾನ ಇದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ವರ್ತಿಕಾ ಕಟಿಯಾರ್ನಿಂದ ಸೈರನ್ ಮತ್ತು ಮೈದಾನಗಳನ್ನು ಇದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಗ್ತಾ ಇದೆ. ಅಂದರೆ ಸೈರನ್ಗಳನ್ನು ಈಗಾಗಲೇ ಅಳವಡಿಕೆ ಮಾಡಲಾಗಿದೆ. ಸೈರನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ, ವರ್ಕ್ ಆಗ್ತಾ ಇದೆಯಾ ಇಲ್ವಾ, ಅದನ್ನು ಪರಿಶೀಲನೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಮೈದಾನ ಪ್ರಮುಖವಾಗಿ ಅಲ್ಲಿ ಬೇಕಾಗಿರುವಂತಹ ಎಕ್ವಿಪ್ಮೆಂಟ್ಸ್ ಏನೇನು ಬೇಕು ಮಾಕ್ ಡ್ರಿಲ್ ಮಾಡೋದಕ್ಕೆ, ಆ ಎಕ್ವಿಪ್ಮೆಂಟ್ಸ್ಗಳನ್ನು ಈಗಾಗಲೇ ತರಿಸಿಕೊಳ್ಳಲಾಗ್ತಾ ಇದೆ. ಅದೇ ರೀತಿಯಾಗಿ ಮಾಕ್ ಡ್ರಿಲ್ ಮಾಡೋದಕ್ಕೆ ಒಂದು ಮೈದಾನ ಏನು ರೆಡಿ ಮಾಡಬೇಕು, ಆ ಒಂದು ವಾತಾವರಣ ಏನು ರೆಡಿ ಮಾಡಬೇಕು, ಅದನ್ನು ಕೂಡ ರೆಡಿ ಮಾಡಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಇದೇ ಒಂದು ಜಾಗದಲ್ಲಿ ಎಲ್ಲ ರೀತಿಯಾದಂತಹ ಒಂದು ತರಬೇತಿಗಳನ್ನು ನೀಡಲಾಗುತ್ತೆ ಸಾರ್ವಜನಿಕರಿಗೆ, ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ. ಈ ಒಂದು ಜಾಗದಲ್ಲಿ ಮಾಕ್ ಡ್ರಿಲ್ ಮೂಲಕವಾಗಿ ತಮ್ಮನ್ನು ತಾವು ಯಾವ ರೀತಿಯಾಗಿ ರಕ್ಷಣೆ ಮಾಡಿಕೊಳ್ಬೇಕು, ತಮ್ಮ ಜೊತೆಗೆ ಇರುವಂತಹ ನಾಗರಿಕರಿಗೆ ಯಾವ ರೀತಿಯಾಗಿ ರಕ್ಷಣೆ ಕೊಡಬೇಕು, ಅದೇ ರೀತಿಯಾಗಿ ಅಣುಸ್ಥಾವರಗಳು, ಪ್ರಮುಖ ಸ್ಥಳಗಳನ್ನು, ಕಟ್ಟಡಗಳನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು, ಸೈರನ್ ಮೊಳಗ್ತಾ ಇದ್ದಂತೆ ಏನು ಮಾಡಬೇಕು. ಯಾಕಂದರೆ ಎಲ್ರಿಗೂ ಪ್ರಮುಖವಾಗಿ ಎದುರಾಗುವಂತಹ ಪ್ರಶ್ನೆ ಆಯಿತು, ಸೈರನ್ ಏನೋ ಮೊಳಗ್ತು, ಏನು ಮಾಡಬೇಕು ಸೈರನ್ ಮೊಳಗ್ದಾಗ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಟ್ರೈನಿಂಗ್ ಕೊಡಲಾಗತ್ತೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಫಸ್ಟ್ ಏಡ್ ಯಾವ ರೀತಿಯಾಗಿ ಮಾಡಬೇಕು, ಬಾಂಬ್ ದಾಳಿಗೆ ಒಳಗಾದವರಿಗೆ, ಅದೇ ರೀತಿಯಾಗಿ ಗುಂಡಿನೇಟು ತಿಂದವರಿಗೆ ಯಾವ ರೀತಿಯಾಗಿ ಫಸ್ಟ್ ಏಡ್ಗಳನ್ನು ನೀಡಬೇಕು, ಅಥವಾ ಯಾವುದೇ ಒಂದು ಇಂಜುರಿಗಳು ಆಗದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಫಸ್ಟ್ ಏಡ್ಗಳನ್ನು ನೀಡಬೇಕು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ನಾಗರಿಕರಿಗೆ ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ತರಬೇತಿಗಳನ್ನು ನೀಡಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ತಯಾರಿಗಳು ಆಗಬೇಕು, ಆ ತಯಾರಿಗಳನ್ನು ಜಿಲ್ಲಾಡಳಿತ ಅದೇ ರೀತಿಯಾಗಿ ಸ್ಥಳೀಯ ಆಡಳಿತ ಮಂಡಳಿಗಳು ಮಾಡಿದ್ದಾವೆ.
का सिग्नल हो गया है। ऑल क्लियर का मतलब है हमला खत्म हो चुका है। अभी सब खाली कर दें, केवल कैजुअल्टी ले जाए, बाकी सभी लोग साइड हो जाए।
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಸೈರನ್ ಮೊಳಗ್ತಾ ಇದ್ದಂತೆ ಏನು ಮಾಡಬೇಕು. ಸೈರನ್ ಮೊಳಗ್ತಾ ಇದ್ದಂತೆ ಮೊದಲು ನಿಮಗೆ ಸೇಫೆಸ್ಟ್ ಆಗಿರುವಂತಹ ಜಾಗ ಯಾವುದು, ಆ ಒಂದು ಜಾಗಕ್ಕೆ ಆದಷ್ಟು ಬೇಗ ನೀವು ತಲುಪಿ ಕಿವಿಯಲ್ಲಿ ಬೆರಳುಗಳನ್ನು ಇಟ್ಕೊಂಡು ಕೆಳಗಡೆ ಮಲಗಬೇಕು ಅನ್ನುವಂತಹ ಒಂದು ರೀತಿ ಏನಿದೆ, ಅಂದರೆ ನಿಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬಾಂಬ್ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಅಥವಾ ವಾಯು ದಾಳಿಗಳು ಆದಂತಹ ಸಂದರ್ಭದಲ್ಲಿ ನೆಲದ ಮೇಲೆ ನೀವು ಮಲಗಿಕೊಂಡು ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೆಡೆ ಟ್ರೈನಿಂಗ್ ನೀಡಲಾಗ್ತಾ ಇದೆ. ಅದೇ ರೀತಿಯಾಗಿ ಗಾಯಾಳುಗಳನ್ನು ಒಬ್ಬರು ಕೂಡ ಬಿಟ್ಟು ಹೋಗಬಾರ್ದು, ಅವ್ರನ್ನೂ ಕೂಡ ರಕ್ಷಣೆ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಯಾವ ರೀತಿಯಾಗಿ ಹೊತ್ಕೊಂಡು, ಅಂದರೆ ಕಾಲಿಗೆ ಅಥವಾ ಬೆನ್ನಿಗೆ ಅಥವಾ ಬೇರೆ ಭಾಗದಲ್ಲಿ ಗಾಯಗಳಾಗಿರುವಂತಹ ಸಂದರ್ಭದಲ್ಲಿ ಅವರನ್ನು ಯಾವ ರೀತಿಯಾಗಿ ಹೊತ್ಕೊಂಡು ಬೇರೆ ಸ್ಥಳಕ್ಕೆ ಸಾಗಿಸಬೇಕು ಅವರನ್ನು, ಅದಕ್ಕೆ ಸಂಬಂಧಪಟ್ಟಂತೆ ಮಾಕ್ ಡ್ರಿಲ್ ಮಾಡಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ನೋಡಿ, ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಅವೇರ್ನೆಸ್ ಕೊಡಬೇಕಾಗತ್ತೆ. ಯಾಕಂದರೆ ಶಿಕ್ಷಣ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಕ್ಲಾಸ್ ಒಳಗಡೆ ಇದ್ದಂತಹ ಸಂದರ್ಭದಲ್ಲಿ, ಅಂದರೆ ಏನೋ ಒಂದು ಸೈರನ್ ಮೊಳಗಿದಂತಹ ಸಂದರ್ಭದಲ್ಲಿ ಕ್ಲಾಸ್ ಒಳಗಡೆ ಇದ್ದಾಗ ತಮ್ಮನ್ನು ತಾವು ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡಿಕೊಳ್ಳಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಟ್ರೈನಿಂಗ್ ನೀಡಲಾಗ್ತಾ ಇದೆ. ಇದೆಲ್ಲವೂ ಕೂಡ ಲಕ್ನೋ ಹಾಗೂ ಶ್ರೀನಗರದಲ್ಲಿ ನೀಡ್ತಾ ಇರುವಂಥದ್ದು. ನಾಳೆ ನಮ್ಮಲ್ಲೂ ಕೂಡ ಆರಂಭ ಆಗುತ್ತೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಸ್ಕೂಲಲ್ಲಿದ್ದಂತಹ ಸಂದರ್ಭದಲ್ಲಿ ಅಥವಾ ಕಾಲೇಜ್ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ಇರುವಂತಹ ಡೆಸ್ಕ್ಗಳೇನಿದ್ದಾವೆ ಅದರ ಕೆಳಗಡೆ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಂಡು ಕಿವಿಗಳನ್ನು ಜೋರಾಗಿ ಮುಚ್ಕೊಳ್ಬೇಕಾಗತ್ತೆ, ಒತ್ತಿ ಹಿಡಿಬೇಕಾಗತ್ತೆ. ಯಾಕಂದರೆ ಬಾಂಬ್ಗಳು ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಅದರ ಆ ಒಂದು ಶಬ್ದದ ತೀವ್ರತೆಗೆ ಆ ಕಿವಿಯ ಪದರುಗಳು ಕೂಡ ಹರಿದು ಹೋಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಆ ಒಂದು ತೀವ್ರತೆಯಿಂದ ಉಳಿಸ್ಕೊಳ್ಳೋದಕ್ಕೆ ಅಂತ ತಮ್ಮ ಕಿವಿಗಳನ್ನು ಮುಚ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಬಾಂಬ್ ದಾಳಿಗಳು ಆದಂತಹ ಸಂದರ್ಭದಲ್ಲಿ ಮೇಲಿನಿಂದ ಸಿಮೆಂಟು ಅಥವಾ ಮೇಲಿನ ಒಂದು ಛಾವಣಿ ಏನಿದೆ, ಮೇಲ್ಛಾವಣಿ ಕುಸಿದು ಬೀಳುವಂತಹ ಸಾಧ್ಯತೆ ಈ ರೀತಿಯೆಲ್ಲ ಇರುತ್ತೆ. ಇದರಿಂದ ತಮ್ಮನ್ನು ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಡೆಸ್ಕು, ಅಂದರೆ ವಿದ್ಯಾರ್ಥಿಗಳಿಗೆ ಅಳವಡಿಕೆ ಮಾಡಲಾಗಿರುವಂತಹ ಡೆಸ್ಕ್ಗಳ ಕೆಳಗಡೆ ಅವಿತ್ಕೊಂಡು ತಮ್ಮನ್ನು ತಾವು ಯಾವ ರೀತಿಯಾಗಿ ರಕ್ಷಣೆ ಮಾಡಿಕೊಳ್ಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಟ್ರೈನಿಂಗ್ ನೀಡಲಾಗ್ತಾ ಇರುವಂಥದ್ದು. ಅದರಲ್ಲೂ ತಲೆಭಾಗ ಏನಿದೆ ಇದನ್ನು ತುಂಬ ಕ್ಲಿಯರ್ ಆಗಿ ಅವರು ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಕೆಲ್ಲ ಒಂದು ಕೈಗೋ ಕಾಲಿಗೋ ಸಣ್ಣ ಪುಟ್ಟ ಏಟ್ಗಳಾದಂತಹ ಸಂದರ್ಭದಲ್ಲಿ ಅದರಿಂದ ಈಸಿಯಾಗಿ ಕ್ಯೂರ್ ಆಗ್ಬೋದು. ಆದರೆ ತಲೆಗೆ ಪೆಟ್ಟು ಬಿದ್ದಂತಹ ಸಂದರ್ಭದಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಟ್ರೈನಿಂಗ್ ನೀಡಲಾಗಿರುವಂಥದ್ದು. ಅದೇ ರೀತಿಯಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಬೇಕಾಬಿಟ್ಟಿಯಾಗಿ ಓಡ್ ಹೋಗ್ತೀವಿ. ಯಾವುದೋ ಒಂದು ಅಪಾಯಕಾರಿ ಸ್ಥಳಗಳಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಂದ ಓಡ್ ಹೋಗಬೇಕಾದ್ರೆ ಯಾರ ತಲೆ ಯಾವ ರೀತಿಯಾಗಿ ಅನಿಸುತ್ತೆ ಆ ರೀತಿಯಾಗಿ ಓಡ್ ಹೋಗ್ತೀವಿ. ಆದರೆ ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಓಡ್ ತಪ್ಪಿಸ್ಕೊಳ್ಬೇಕು ಅನ್ನುವಂಥ ಬಗ್ಗೆಯೂ ಕೂಡ ಮಾಹಿತಿಗಳನ್ನು ಕೊಡಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಗಣೇಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ನಾಳೆಯಿಂದ ಮಾಕ್ ಡ್ರಿಲ್ ಆರಂಭವಾಗುತ್ತೆ. ರಾಜ್ಯದ 3 ಜಿಲ್ಲೆಗಳಲ್ಲಿ ತಯಾರಿಗಳು ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ತರಬೇತಿಗಳನ್ನ ನಾಗರಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಓಕೆ, ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ. ನಾವು ಸಂಪರ್ಕ ಕಡಿತ ಆಯಿತು. ಇನ್ನು ಪ್ರಮುಖವಾಗಿ ನಾವು ನೋಡಿದಾಗ ಒಟ್ಟು 3 ಜಿಲ್ಲೆಗಳಲ್ಲಿ, ನಮ್ಮ ರಾಜ್ಯದಲ್ಲಿ 3 ಜಿಲ್ಲೆಗಳಲ್ಲಿ ಅಣಕು ಕಾರ್ಯಾಚರಣೆ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂತಹ ತರಬೇತಿಗಳನ್ನು ನೀಡಲಾಗುತ್ತೆ. ಮತ್ತೊಂದೆಡೆ ಇದನ್ನು ಲೈವ್ ಟೆಲಿಕಾಸ್ಟ್ ಕೂಡ ಮಾಡಲಾಗುತ್ತೆ. ಯಾವ ರೀತಿಯಾಗಿ ತರಬೇತಿ ನೀಡಬೇಕು, ಯಾವ ರೀತಿಯಾಗಿ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬೇಕು, ನಿಮ್ಮ ಜೊತೆಗೆ ಇರುವಂತಹ ನಿಮ್ಮ ಕುಟುಂಬಸ್ಥರನ್ನ ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೇಕು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಮಾಕ್ ಡ್ರಿಲ್ ಮಾಡಲಾಗುತ್ತೆ, ಟ್ರೈನಿಂಗ್ ನೀಡಲಾಗುತ್ತೆ. ಇನ್ನು ಅದೇ ರೀತಿಯಾಗಿ ರಾಜ್ಯದ 3 ಜಿಲ್ಲೆಗಳಲ್ಲಿ ಈಗಾಗಲೇ ಅಂತಿಮ ಹಂತದ ಒಂದು ಸಿದ್ಧತೆಗಳು ನಡೆದಿವೆ. ಸ್ಥಳೀಯ ಆಡಳಿತ ಮಂಡಳಿ, ಜಿಲ್ಲಾಧಿಕಾರಿಗಳು ಎಲ್ಲರೂ ಇದರ ಒಂದು ನೇತೃತ್ವವನ್ನು ವಹಿಸಿರುತ್ತಾರೆ. ಇದಕ್ಕೆ ಏನೆಲ್ಲ ತಯಾರಿಗಳು ಬೇಕು ಎಲ್ಲ ತಯಾರಿಗಳು ನಡೀತಾ ಇದೆ. ಹೀಗಾಗಿ ನಾಳಿನವರೆಗೆ ಏನೆಲ್ಲ ಒಂದು ಮಾಕ್ ಡ್ರಿಲ್ ನಡೆಯುತ್ತೆ, ಏನೆಲ್ಲ ತರಬೇತಿ ನೀಡಲಾಗುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.
का सिग्नल हो गया है। ऑल क्लियर का मतलब है हमला खत्म हो चुका है। अभी सब खाली कर दें, केवल कैजुअल्टी ले जाए, बाकी सभी लोग साइड हो जाए, बाकी सभी साइड हो जाए।
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, 244 ಜಿಲ್ಲೆಗಳಲ್ಲಿ ದೇಶದಾದ್ಯಂತ ಮಾಕ್ ಡ್ರಿಲ್ ಮಾಡೋದಕ್ಕೆ ತಯಾರಿ ನಡೀತಾ ಇದೆ. ರಾಜ್ಯದಲ್ಲೂ 3 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಮಾಡಲಾಗುತ್ತೆ. ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ ಏನೆಲ್ಲ ಟ್ರೈನಿಂಗ್ ನೀಡಲಾಗುತ್ತೆ, ತಯಾರಿಗಳು ಯಾವ ರೀತಿಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ನಾಳೆ ಮಧ್ಯಾಹ್ನದ ಸುಮಾರಿಗೆ ಕೇಂದ್ರದಿಂದ ಒಂದು ರೀತಿಯಲ್ಲಿ ಕೇಂದ್ರದ ರಕ್ಷಣಾ ಇಲಾಖೆ ಹಾಗೂ ಗೃಹ ಇಲಾಖೆಯಿಂದ ಸ್ಟೇಟ್ ಸಿವಿಲ್ ಡಿಫೆನ್ಸ್ ಅವರಿಗೆ ಒಂದು ಮಾರ್ಗಸೂಚಿ ಬಂದಿರುವಂಥದ್ದು. ಆ ಪ್ರಕಾರ ನಾಳೆ ಮಧ್ಯಾಹ್ನ 4 ಗಂಟೆ ಸಮಯಕ್ಕೆ ಸುಮಾರಿಗೆ ಬೆಂಗಳೂರಿನ 2 ಕಡೆ, ಹಾಗೇನೆ ರಾಯಚೂರು, ಒಟ್ಟು 3 ಕಡೆ ಸ್ಥಳದಲ್ಲಿ ಒಂದು ಮಾಕ್ ಡ್ರಿಲ್ ಅಂತಂದರೆ ಅಣುಕು ಪ್ರದರ್ಶನ ಆಗುತ್ತೆ ಅನ್ನುವಂಥದ್ದು. ಈಗ ನಾನು ವಿಜುವಲಲ್ಲಿ ನೀವು ನೋಡ್ಬೋದು, ಸ್ಟೇಟ್ ಸಿವಿಲ್ ಡಿಫೆನ್ಸ್ನ ಕೇಂದ್ರ ಕಚೇರಿ ಹಲ್ಸೂರು ಏನಿದೆ ಅಲ್ಲಿ ನಾವೀಗ ಇದ್ದೀವಿ. ಇಲ್ಲೂ ಕೂಡ ನಾಳೆ ಮಾಕ್ ಡ್ರಿಲ್ ಆಗುವಂಥದ್ದು. ಮುಖ್ಯವಾಗಿ ನಾಳೆ ಎರಡು ಸ್ಥಳಗಳಲ್ಲಿ ಅಂತಂದರೆ ಹಲ್ಸೂರಿನಲ್ಲಿರುವಂತಹ ಇಲ್ಲಿ ಒಂದು ಅಗ್ನಿಶಾಮಕ ಇಲಾಖೆ DG ಕಚೇರಿ ಇದೆ, ಇಲ್ಲೂ ಕೂಡ ಆಗುತ್ತೆ. ಈಗ ನಾವು ನೋಡ್ಬೋದು ಇಲ್ಲಿ ಸಿದ್ಧತೆಗಳು ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ಈ ಒಂದು ಗ್ರೌಂಡ್ನಲ್ಲಿ ಎಲ್ಲ ತಯಾರಿಗಳು ಕೂಡ ಸಿವಿಲ್ ಡಿಫೆನ್ಸ್ನ ಸಿಬ್ಬಂದಿಗಳು, ಅಧಿಕಾರಿಗಳು ಮಾಡ್ಕೊತಿದ್ದಾರೆ. ಇನ್ನು ಇದ್ರ ಜೊತೆಗೆ ಮತ್ತೊಂದು ಅಂದರೆ ನಗರದ ಮತ್ತೊಂದು ಭಾಗ ಅಂತಂದರೆ ಬನ್ನೇರುಘಟ್ಟ ರಸ್ತೆಯ ಮುಂಡಕೂರು ಅಕಾಡೆಮಿಯಲ್ಲಿ ಒಂದು ಅಣುಕು ಪ್ರದರ್ಶನ ನಾಳೆ ನಡೆಯಲಿದೆ. ಎಷ್ಟು ಹೊತ್ತಿಗೆ ನಡೆಯುತ್ತೆ ಅನ್ನೋದು ಕೂಡ ಇನ್ನೂ ಮಾಹಿತಿ ಇಲ್ಲ. ಆದರೆ ಮೂಲಗಳ ಪ್ರಕಾರ ಮಧ್ಯಾಹ್ನ 4 ಗಂಟೆ ಸುಮಾರಿಗೆ ಈ ಒಂದು ಮಾಕ್ ಡ್ರಿಲ್ ನಡೆಯುತ್ತೆ ಅನ್ನುವಂಥದ್ದು. ಅಂದರೆ ಆ ಯುದ್ಧ ಆದಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು ಅಥವಾ ಯಾವ ರೀತಿ ಎಚ್ಚರಿಕೆಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಸಿವಿಲ್ ಡಿಫೆನ್ಸ್ ಅವರು ಒಂದು 3 ಸೈರನ್ನನ್ನು ಹೊರಡಿಸ್ತಾರೆ. ಈಗಾಗಲೇ ನಗರದಲ್ಲಿ 35 ಕಡೆಗಳಲ್ಲಿ ಏನು ಸೈರನ್ ಅಳವಡಿಕೆ ಮಾಡಿರುವಂಥದ್ದು. ಪೊಲೀಸ್ ಠಾಣೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಅಗ್ನಿ ಹಾಗೇನೆ ಆಸ್ಪತ್ರೆ ಬೇರೆ ಬೇರೆ ಭಾಗಗಳಲ್ಲಿ ಮಾಡಲಾಗಿದೆ. ಅದರಲ್ಲಿ ಈಗ 3 ವರ್ಕ್ ಆಗಲ್ಲ, ಈಗ 32 ಹಾಲಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದೆ. ಮೊದಲನೇ ಸೈರನನ್ನು ಮಾಡೋಂಥ ಸಂದರ್ಭದಲ್ಲಿ ಒಂದು ಎಚ್ಚರಿಕೆ ಗಂಟೆ ಅಂದರೆ ಅಲರ್ಟ್ ಅಲಾರಾಮ್ ಅಂತಲೇ ಹೇಳ್ಬೋದು. ಎರಡನೇ ಒಂದು ಸೈರನ್ ಏನಾದರೂ ಬಂದರೆ ಆ ಸಂದರ್ಭದಲ್ಲೂ ಕೂಡ ಒಂದು ರೀತಿಯಲ್ಲಿ ತೀವ್ರ ರೀತಿಯಲ್ಲಿ ಏನೋ ಒಂದು ದಾಳಿ ಆಗುವಂಥ, ವಾಯು ದಾಳಿ ಆಗುವಂಥ ಸಾಧ್ಯತೆಗಳಿದೆ, ಎಚ್ಚರಿಕೆಯಿಂದ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಎರಡನೇ ಸೈರನ್ ಆಗುತ್ತೆ. ಮೂರನೇ ಸೈರನ್ ಏನಂತಂದರೆ ತಥಾಸ್ಥಿತಿಯಲ್ಲಿ ಜನರು ದಿನನಿತ್ಯದ ಚಟುವಟಿಕೆಗಳು ತೊಡ್ಕೊಳ್ಬಹುದು ಅನ್ನುವಂತಹ ಒಂದಿಷ್ಟು ಸಂದೇಶ ನೀಡುವಂತಹ 3 ಸೈರನನ್ನು ಮಾಡಲಾಗುತ್ತೆ. ಅದ್ರ ಜೊತೆಗೆ ನಾನು ವಿಜುವಲ್ ತೋರಿಸುವಂಥ ರೀತಿಯಲ್ಲಿ ಈಗಾಗಲೇ ಸ್ಟ್ರಕ್ಚರ್ಗಳನ್ನು ಇಲ್ಲಿ ತಂದಿರುವಂಥದ್ದು, ಸ್ಟ್ರಕ್ಚರ್ ತಂದಿರುವಂಥದ್ದು ಏನಂತಂದರೆ ಒಂದು ದಾಳಿಯಾದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅಥವಾ ಸಿಬ್ಬಂದಿಗಳಿಗೆ ಇಲ್ಲಿದ್ದಂಥವ್ರಿಗೆ ಯಾರಿಗಾರು ಏನೋ ತೊಂದರೆಗಳಾದರೆ ಅವರನ್ನು ತುರ್ತು ಒಂದು ರೀತಿ ತುರ್ತಾಗಿ ಅವರಿಗೆ ಚಿಕಿತ್ಸೆ ನೀಡುವಂಥ ಸಂದರ್ಭದಲ್ಲಿ ಅವರನ್ನು ರಕ್ಷಣಾ ಸ್ಥಳಗಳಿಗೆ ಕರೆದುಕೊಂಡು ಹೋಗುವಂತ ಬೇಕಾದಂಥ ಒಂದಿಷ್ಟು ವಸ್ತುಗಳನ್ನು ಅಥವಾ ಈ ಥರದ ನಾವು ನೋಡ್ತಿದ್ದೀವಿ. ಇದು ಪ್ರಮುಖವಾಗಿ ಯುದ್ಧ ನಡೆಯುವಂಥ ಸ್ಥಳಗಳಲ್ಲಿ, ಗಡಿಭಾಗಗಳಲ್ಲಿ ತೆಗೆದುಕೊಂಡು ಹೋಗುವಂಥದ್ದು, ಅಲ್ಲಿರುವಂತಹ ಒಂದಿಷ್ಟು ಆಸನಗಳಾಗಲಿ ಅಥವಾ ಈ ಒಂದು ವಸ್ತುಗಳು ಅಲ್ಲಿ ಬಳಕೆ ಆಗುವಂಥದ್ದು, ಅದನ್ನು ಇಲ್ಲಿ ತೋರಿಸುವಂಥದ್ದು ಸಾರ್ವಜನಿಕರಿಗೆ ಯಾವ್ಯಾವ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು, ವಾಯು ದಾಳಿ ಆದರೆ ಬೇರೆ ಬೇರೆ ಕಡೆ ದಾಳಿ ಆದ ಸಂದರ್ಭದಲ್ಲಿ ನಾವು ಮುನ್ನೆಚ್ಚರಿಕೆಯಾಗಿ ಏನೇನು ಕ್ರಮಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಜನರಿಗೆ ಒಂದು ಅಣುಕು ಪ್ರದರ್ಶನ ತೋರಿಸಲಾಗುತ್ತೆ. ಆ ನಿಟ್ಟಿನಲ್ಲಿ ಜನರು ಕೂಡ ಅವೇರ್ನೆಸ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಏನಾದರೂ ಇಂಡೋ ಪಾಕ್ ವಾರ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಅದಾದ ಸಂದರ್ಭದಲ್ಲಿ ಏನೆಲ್ಲ ಘಟನೆಗಳಾಗತ್ತೆ, ಯಾವ್ಯಾವ ರೀತಿಯ ಸಂದರ್ಭ ಬರ್ಬೋದು ಅನ್ನೋ ಬಗ್ಗೆ ಈಗಲೇ ಜನರಿಗೆ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಮೂಡಿಸುವಂಥದ್ದು, ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಈಗ ಸ್ಟೇಟ್ ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳಿಂದ, ಸಿಬ್ಬಂದಿಗಳಿಂದ ಆಗ್ತಾ ಇರುವಂಥದ್ದು.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.